है ही नहीं। मैं क्या बोल रहा, नहीं है।
है नहीं का मतलब क्या है? है नहीं मतलब क्या है? डेट देखो।
नहीं है, नहीं है, नहीं है।
हाँ, आप कौन है? आर टी ओ वाला?
आओ
फिर चलो उधर जाएंगे आर टी ओ ऑफिस में।
आओ, चलो चलो, आओ,
आओ गाड़ी में बैठाओ, चलो आओ ना फिर।
चलो ना, तो मैं गाड़ी से आता हूँ।
हाँ आओ। ಸದ್ಯಕ್ಕೆ ತೆಲಂಗಾಣದಲ್ಲೇ ಎರಡು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಅಷ್ಟೊಂದು ಕುಡಿದ್ಬಿಟ್ಟೈತೆ. ರೇಟ್ ನೋಡಿ ತೊಂಬತ್ತೇಳು ರೂಪಾಯಿ. ಇಲ್ಲಿ ಹಾಕ್ಸೋಕ್ಕೆ ಹೊಟ್ಟೆ ಉರಿಯುತ್ತೆ. ನಮ್ಮ ಗಾಡೀಲೇನು ಅಷ್ಟೊಂದು ಕಷ್ಟ ಆಗಲ್ಲ. ಸ್ಟೆಪ್ನಿ ಇಳಿಸೋದು ಎತ್ತೋದು ಬರೀ ಐದು ನಿಮಿಷದ ಕೆಲಸ ನೋಡಿ, ಫುಲ್ಲು ಫಾಸ್ಟಾಗಿ ಎತ್ಬಿಡ್ಬೋದು. ಇದು ಯಾವುದೇ ರೀತಿ ಗೌರ್ಮೆಂಟ್ಗೆ ಹೋಗಲ್ಲ, ಯಾವುದೇ ರೀತಿ ಇದಕ್ಕೆ ಹೋಗಲ್ಲ. ಇವ್ರದ್ದು ಒಂಥರ ಇದ್ದಿದ್ದಂಗಿದೆ ಅಷ್ಟೇ. ಇವ್ರು ಇವ್ರು ಸ್ವಂತ ಬಿಲ್ಗಳಿವೆ ಅಷ್ಟೇ. ಬಿಲ್ಗಳು ಅಂತ ಹೇಳೋಕ್ಕಾಗಲ್ಲ, ಒಂಥರ ಕೋಡ್ ನಂಬರ್ ಅಂದ್ಕೊಳ್ಳಿ ಪೊಲೀಸವ್ರದ್ದು ಇದು. ಎಲ್ಲ ಸರಿ, ಬಂಪರ್ಗೆ ಏನಾಯ್ತೋ ಗೊತ್ತಿಲ್ಲ, ಮುಂದ್ಗಡೆದು ಇದು ಕಿತ್ತೋಗೈತೆ. ಹಿಂದೆ ಬಂತು ಟೈರ್ ಹೊಡೆದೋದು ಹೋದ್ವು, ಈಗ ಮುಂದೆದಕ್ಕೆ ಏನಾಯ್ತಣ್ಣ? ಆ ಏನು ಕತೆನೋ ಗುರು. ಥೂ, ನಮಗಂತೂ ಈಗ ಟ್ರಿಪ್ಪು ಗ್ರಾಚಾರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಲಾಸ್ಟ್ ವ್ಲಾಗ್ನ ಕ್ಲೀನಾಗಿ ಎಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬೆಳಗಿನ ಜಾವ ಇಲ್ಲೇ ಇದ್ವಿ, ಇಲ್ಲಿಗೆ ಎಂಡ್ ಆಗಿದ್ದು ವ್ಲಾಗು. ಇವಾಗ ಸದ್ಯಕ್ಕೆ ಇನ್ನೂ ಹೈದ್ರಾಬಾದಲ್ಲೇ ಇದ್ದೀವಿ, ಅವ್ರ ಗೋಡನ್ ಹತ್ರನೇ ಇದ್ದೀವಿ. ಇನ್ನು ಗಾಡಿ ಖಾಲಿ ಮಾಡ್ತಾ ಇಲ್ಲ, ಹೆಚ್ಚು ಕಡಿಮೆ ಮುನ್ ಮುನ್ನೂರು ಕಾಯಿನೂ ಇಳಿಸವ್ರೆ. ಇನ್ನು ಮುನ್ನೂರೈವತ್ತು ಮುನ್ನೂರೈವತ್ತು ಇಳಿಸವ್ರೆ, ಇನ್ನೂ ಮುನ್ನೂರೈವತ್ತು ಇಳಿಸ್ಬೇಕು. ವೆಯ್ಟ್ ಕರೆಕ್ಟಾಗಿ ಆಗಬೇಕು ಅಂದರೆ ಆ್ಯಕ್ಚುಲಿ ಇಲ್ಲಿ ಇಳ್ಸೋಕ್ಕಾಗಲ್ಲ, ಇಲ್ಲಿ ಮುನ್ನೂರೈವತ್ತು ಅಷ್ಟೇ ಇಳ್ಸೋಕ್ಕಾಗೋದು. ಹಂಗೆ ಹೋಗಿ ನೀವು ಏನೋ ಓವರ್ಲೋಡ್ ಬಂದರೆ ನಮ್ಮ ಜವಾಬ್ದಾರಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಹಂಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಏನೋ ಓವರ್ಲೋಡ್ ಬಂದು ಫೈನ್ ಹಾಕಿದ್ರು ಅಂದರೆ ಅವರೇ ಕಟ್ತಾರೆ, ತಲೆ ಕೆಡಿಸ್ಕೊಳಂಗಿಲ್ಲ. ಅದೊಂದು ಬಂಡ ಧೈರ್ಯ ಅಷ್ಟೇ. ಇವಾಗ ಇನ್ನೇನು ಮಾಡೋಕ್ಕಲ್ಲ, ಅವ್ರಿಗೆ ಟೈಮಿಂಗು ಬೇಕು, ಅಥವಾ ಓವರ್ಲೋಡ್ ತುಂಬ್ತಾರೆ ಅಂದ್ರೆ ಫೈನ್ ಕಟ್ಟಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಬಿಡಿ ನೀವು ಬಿಡಿ ನೀವು ಅಂತ ಪ್ರೆಷರ್ ಹಾಕ್ತಾರೆ. ಇಲ್ಲಿಗೆ ಬಂದು ಹೆಚ್ಚು ಕಡಿಮೆ ಎಷ್ಟೊತ್ತಿಗೆ ಬಂದಿದ್ದು ನಾವು ಇಲ್ಲಿ?
ಮೂರು ಗಂಟೆ.
ಮೂರು ಗಂಟೆ. ಟೈಮ್ ಎಷ್ಟು ಇವಾಗ?
ಆರು ಕಾಲು.
ಆರು ಕಾಲು ಆಗ್ತಾಯಿದೆ. ಇಲ್ಲಿ ಮೂರು ಕಾಲು ಅವರ್ಗೆ ಬರೀ ಇಲ್ಲಿ ಬಂದು ಮೂರು ಕಾಲು ಅವರಲ್ಲಿ ಹೆಚ್ಚು ಕಮ್ಮಿ ಎರಡು ಅವರ್ ಬರೀ ಫೋನಲ್ಲೇ ಮಾತಾಡಿರೋದು. ಹೆಂಗ್ ಗುರು?
ಹ್ಞೂ
ಮಲ್ಕೊಂಬೇಕಾ, ಗಾಡಿ ಓಡಿಸ್ಬೇಕಾ, ಇವ್ರದ್ದು ಸಮಸ್ಯೆಗಳು ಬಗೆಹರಿಸ್ಬೇಕಾ? ನಮಗಂತೂ ದೇವ್ರನ್ನ ಗೊತ್ತಾಗ್ತಾ ಇಲ್ಲ. ಹೇಳ್ತಾ ಇಲ್ವಾ, ನಾನು ಲೈಫಾಗಿ ಇಂಥ ಟ್ರಿಪ್ಪು ಮಾಡಿಲ್ಲ, ಇನ್ನೆಂದೂ ಮಾಡೋದು ಇಲ್ಲ ಇಂಥ ವರ್ಸ್ಟ್ ಟ್ರಿಪ್ಪು. ಗೊತ್ತಿಲ್ಲ. ಹಣೆ ಬರ್ ಹಣೆ ಬರ್ದಾಗ ಏನು ಬರ್ದಿರುತ್ತೋ ಈ ಟ್ರಿಪ್ ಅದಾಗುತ್ತೆ. ಆಲ್ರೆಡಿ ಈ ಟ್ರಿಪ್ಪಾಗೆ ಉಳಿಯೋ ದುಡ್ಡೆಲ್ಲ ಟೈರ್ ಹೊಡೆದಾಗೆ ಲಾಸ್ ಆಗೈತೆ, ಏನೂ ಮಾಡೋಕ್ಕಾಗಲ್ಲ. ಆಗಲೇ ಟೈರ್ಗೆ ಬಂಡವಾಳ ಹಾಕಿದ್ದೀವಿ. ಇನ್ನು ಫೈನ್ ಹಾಕಿದ್ರೆ ಅವ್ರು ಕಟ್ಟಬೇಕು, ಅಲ್ಲೇ ಆಪ್ಷನ್ ಇಲ್ಲ ಬೇರೆ. ಅವ್ರಿಗೆ ಅಲ್ಲಿ ಕಟ್ಟೋರ್ಗು ಗಾಡಿನೂ ಬಿಡಲ್ಲ. ಏನಾಗುತ್ತೋ ಮುಂದೆ ಅಪ್ಡೇಟ್ ಮಾಡ್ತೀನಿ. ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ವ್ಲಾಗು, ಫುಲ್ ನೋಡಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಕರೆಕ್ಟ್ ಹೈದ್ರಾಬಾದಲ್ಲೇ ಇದ್ದೀವಿ ಇವಾಗ. ಯಾವ ಏರಿಯಾ ಗುರು ಇದು? ಮಿರ್ಚಲ, ಮಿರ್ಚಲಲ್ಲಿದ್ದೀವಿ.
ಹ್ಞೂ
ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ.
ನೋಡಿ, ಕರೆಕ್ಟಾಗಿ ಆರು ಗಂಟೆ ಇಪ್ಪತ್ತೊಂದು ನಿಮಿಷ. ಪ್ರೂಫ್ ಇರಲಿ ಎಷ್ಟೊತ್ತಿಗೆ ಇಲ್ಲಿ ಬಿಟ್ಟಿದ್ದೀವಿ ಅನ್ನೋದು ಹೈದ್ರಾಬಾದ್ಗೆ. ಮತ್ತೆ ಏನಾನ ಹೆಚ್ಚು ಕಮ್ಮಿ ಆದಾಗ ತೋರ್ಸಕ್ಕೆ ಬರ್ತದೆ. ಮಳೆ ಹೆವಿ ಐತೆ ಹೈದ್ರಾಬಾದಲ್ಲಿ, ರೋಡ್ ರೋಡ್ ತುಂಬ ನೀರುಗಳು ನೋಡಿ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪು ಹೊಡಿಯೋಣಂತೆ ಬಾರ್ಡ್ರ್ವರೆಗೂ. ಬಾರ್ಡ್ರಲ್ಲಿ ಏನೇನು ಕತೆ ಆಗುತ್ತೋ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಫೈನಲಾಗಿ ಹೈದ್ರಾಬಾದ್ ಬಿಡ್ತಾ ಇದೀವಿ. ಗಾಡಿ ವೇ ಬ್ರಿಡ್ಜ್ ಮಾಡಿಸಿದ್ವಿ. ಎಷ್ಟು ಬಂತು ನೀವೇ ನೋಡಿ. ಹತ್ತೊಂಬತ್ತು ಟನ್ ಐನೂರ ನಲವತ್ತು ಕೆ ಜಿ. ಡ್ರೈವರ್ ಇಲ್ಲದೆ ಬಂದಿರೋದು ಇದು. ಡ್ರೈವರ್ನ ಸೇರಿಸಿದ್ರೆ ಇನ್ನೂ ಒಂದು ಎಂಬತ್ತು ಕೆ ಜಿ ಆ್ಯಡ್ ಆಗುತ್ತೆ ಅಂಬ್ರ. ಅಲ್ಲಿಗೆ ನಲವತ್ತು ನಲವತ್ತು ಎಂಬತ್ತು ಅಂದರೆ ಹತ್ತೊಂಬತ್ತು ಆರುನೂರ ಇಪ್ಪತ್ತಾಗುತ್ತೆ. ಇನ್ನೂರ ಇಪ್ಪತ್ತು ಕೆ ಜಿ, ಇನ್ನೂರ ಮೂವತ್ತು ಕೆ ಜಿ ಓವರ್ಲೋಡ್ ಬರುತ್ತೆ. ಏನು ಮಾಡೋದು, ಓವರ್ಲೋಡ್ ಬಂದರೆ ಫೈನ್ ಕಟ್ಟೋದು ಅಷ್ಟೇ. ಅವ್ರು ಹಾಕ್ತಾರಂತೆ ಕಾಸು, ಕಟ್ಟೋಣ, ನಮ್ಮದೇನೋ ಹಂಗೈತಾ. ಫೋನ್ ಮಾಡಿ ಫಸ್ಟ್ಗೆ ಹೇಳ್ಬಿಡ್ತೀನಿ, ಅವ್ರಿಗೆ ವೇ ಬ್ರಿಡ್ಜ್ ಕಳಿಸ್ಬೇಕು. ಹೈದ್ರಾಬಾದಿಂದ ನಾನ್ ಸ್ಟಾಪಾಗಿ ಬಂದು ಸದ್ಯಕ್ಕೆ ಗಾಡಿನೇ ಸೈಡ್ಗೆ ಹಾಕಿದ್ದೀವಿ. ಅಣ್ಣ ಟಿಫನ್ಗೆ ಹೋಗೋಣ?
ಹಾಂ, ಹೋಗೋಣ.
ಇಲ್ಲೇ ಹೋಟ್ಲೈತೆ ಆ ಕಡೆ, ರೋಡ್ ಬಿಟ್ಟು ಆ ಕಡೆಗೆ ಹೋಗ್ಬೇಕು ಟಿಫನ್ಗೆ. ಇಲ್ಲ ಯಾಕೋ ಸಿಗ್ಲೇ ಇಲ್ಲ ಏನು. ಬನ್ನಿ ಹೋಗೋಣ ಟಿಫನ್ಗೆ. ಓ ಓ ಓ ನಿಧಾನಕ್ಕೆ ಬರೋಣ, ಎಷ್ಟು ಜೋರಾಗಿ ಬರ್ತಾನೆ ನೋಡ್ರಿ ಅವನು. ಯಾವ ಹೋಟ್ಲಿಗೆ ಹೋದ್ರು ಟಿಫನ್ಗಳು ಸಿಗಲ್ಲ, ಏನು ಮಾಡೋದು, ನಮ್ಮ ಟೈಮೇ ಸರಿ ಇಲ್ಲ. ಹೋದ್ರೆ ಟಿಫನೇ ಸಿಗಲಿಲ್ಲ. ಇವಾಗ ಬಂದು ವಾಪಸ್ ಹೋಗ್ತಾ ಇದ್ದೀವಿ. ಏನಣ್ಣ
ಹೋಗೋದು ಮುಂದೆ ಎಲ್ಲ ನೋಡೋದು.
ಮುಂದೆಲ್ಲ ನಾವು ನೋಡೋಣ ಬರ್ರಿ, ಹೋಗೋಣ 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 ಅಂದೇ ಸಾಕಾಗೋಯ್ತು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ ಎರಡು ಒಂದೇ ಸರಿ ಹನ್ನೊಂದುವರೆಗೆ ಆಗೋಯ್ತು. ಅಣ್ಣ ಎರಡು ಮುಗೀತು ಒಂದೇ ಸರಿ.
ಒಂದೇ ಸಲ ಮುಗಿದೆ ಎರಡು.
ಇವಾಗ ಇಲ್ಲಿಂದ ಹೋಗಬೇಕು ಆದಿಲಾಬಾದ್. ಇನ್ನೊಂದು ಬಾರ್ಡ್ರ್ ಬಂದು ಇನ್ನೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಇರಬೇಕಷ್ಟೇ. ಹೋಗೋಣ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗಿ ಕಾಟ ಹತ್ಸೋಣ. ಓವರ್ಲೋಡ್ ಬಂದರೆ ಫೈನ್ ಕಟ್ಟಬೇಕು, ಬಂದಿಲ್ಲ ಅಂದರೆ ಸುಮ್ಮನೆ ಹೋಗ್ತಾ ಇರಬೇಕು. ಮುಂದೆ ಹೋಗಿ ಏನನ್ನ ಮಾತುಕತೆ ಆಡ್ಕೊಂಡು ಹೋಗ್ಬೇಕು. ನೋಡೋಣ ಬನ್ನಿ ಹೆಂಗಾಗುತ್ತೆ ಹಂಗೆ ಮಾಡೋಣ ಬಾರ್ಡ್ರಿಗೆ ಹೋಗಿ. ಪ್ರತಿ ಟ್ರಿಪ್ಪು ನಾವು ಸೀದಾ ಮಹಾರಾಷ್ಟ್ರಕ್ಕೆ ಹೋಗಿ ಡೀಸೆಲ್ ಹಾಕ್ಸ್ತಾ ಇದ್ದು, ಬಟ್ ಈ ಟ್ರಿಪ್ಪು ಇನ್ನೂ ಎರಡು ಸಾವಿರ ಡೀಸೆಲ್ ಜಾಸ್ತಿ ಕುಡ್ದೈತೆ. ಸದ್ಯಕ್ಕೆ ತೆಲಂಗಾಣದಲ್ಲೇ ಎರಡು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ, ಅಷ್ಟೊಂದು ಕುಡಿದ್ಬಿಟ್ಟೈತೆ. ರೇಟ್ ನೋಡಿ ತೊಂಬತ್ತೇಳು ರೂಪಾಯಿ, ಇಲ್ಲಿ ಹಾಕ್ಸೋಕೆ ಹೊಟ್ಟೆ ಉರಿಯುತ್ತೆ. ತೆಲಂಗಾಣ ಎಲ್ಲ ಪಾಸ್ ಮಾಡ್ಕೊಂಡು ಇವಾಗ ಸದ್ಯಕ್ಕೆ ಮಹಾರಾಷ್ಟ್ರ ಎಂಟ್ರಿ ಆಗ್ತಾ ಇದೀವಿ. ಇನ್ನೇನು ಬಾರ್ಡ್ರ್ ಸಿಗುತ್ತೆ ಹೋಗಿ, ಬಾರ್ಡ್ರಲ್ಲಿ ಪಕ್ಕಾ ಓವರ್ಲೋಡ್ ಬರುತ್ತೆ. ಇನ್ನು ಏನೇನು ಕತೆ ಆಗುತ್ತೋ ಗೊತ್ತಿಲ್ಲ. ನಮ್ಮ ಅದೃಷ್ಟಕ್ಕೆ ಏನಾನ ಕಮ್ಮಿ ಬಂತು ಅಂದರೆ ಒಳ್ಳೇದು, ಹಂಗೂ ಏನಾನ ಓವರ್ಲೋಡ್ ಬಂತು ಅಂದರೆ ಕತೆ ಎಲ್ಲ ಜೀವನ ಆಗುತ್ತೆ ನಮ್ಮದು. ಏನಿಲ್ಲ, ಗಾಡಿ ಸೀಸ್ ಮಾಡಾಕ್ತಾರೆ, ಇಪ್ಪತ್ತೆರಡು ಸಾವಿರ ಫೈನ್ ಬರೀತಾರೆ. ಕಂಪ್ನಿಯವ್ರು ಕಾಸು ಹಾಕೋವರೆಗೂ ನಾವು ಹೋಗೋಕ್ಕಾಗಲ್ಲ, ಯಾಕಂದರೆ ಅವ್ರ ಜವಾಬ್ದಾರಿ ಒಪ್ಕೊಂಡಿದ್ದಾರೆ. ಏನಾನ ಸಮಸ್ಯೆ ಆದರೆ ನಮ್ದಪ್ಪ ಆಯಿತು ಓವರ್ಲೋಡ್ದು ಹೋಗು ಅಂತಂದು ಹೇಳಿದ್ರೆ ಅದಕ್ಕೆ ಪ್ರೂಫ್ ಏನೇನು ಬೇಕೋ ಎಲ್ಲ ನನ್ನ ಹತ್ರ ಇದೆ. ಹಾಗಾಗಿ ಅವರೇ ಕಟ್ಬೇಕು ಫೈನ್ ಓವರ್ಲೋಡ್ ಬಂದರೆ. ನೋಡೋಣ ಬಾರ್ಡ್ರಿಗೆ ಹೋಗಿ ನಾವು ಆದಷ್ಟು ಅವ್ರನ್ನ ಬಚಾವ್ ಮಾಡೋಕ್ಕೆ ಟ್ರೈ ಮಾಡೋಣ. ಸ್ಟೆಪ್ನಿ ಇಳಿಸ್ಬಿಟ್ಟು ನೋಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಫಸ್ಟು ಬಾರ್ಡ್ರ್ ಹತ್ರ ಹೋಗೋಣ ಬನ್ನಿ. ಇವಾಗ ಇದೇ ಬಾರ್ಡ್ರಲ್ಲಿ ಗಾಡಿ ವೇಮೆಂಟ್ ಆಗೋದು, ಬಟ್ ಸ್ಟೆಪ್ನಿ ಬಿಚ್ಚಕ್ಕೆ ಹೆವಿ ಮಳೆ ಬರ್ತೈತೆ. ಏನು ಮಾಡೋದು ಏನು ಬಿಡೋದು ಗೊತ್ತಾಗ್ತಾ ಇಲ್ಲ. ಮಳೆ ನಿಲ್ಲವರೆಗೂ ವೆಯ್ಟ್ ಮಾಡಬೇಕು. ಈ ಮಳೆಗೆ ನಿಂತ್ಕೊಂಡು ಸ್ಟೆಪ್ನಿ ಬಿಚ್ಚೋಕ್ಕಾಗಲ್ಲ, ಸಖತ್ ಜೋರಾಗೈತೆ ಮಳೆ. ಹಂಗೆ ಹೋದರೆ ಓವರ್ಲೋಡು ಫೈನು. ಏನು ಮಾಡೋದು ಏನು ಮಾಡೋದು, ಒಂದು ಸ್ವಲ್ಪ ಸೈಡ್ಗೆ ಹಾಕಿ ಸುಮ್ಮನೆ ಕುತ್ಕೊಳೋದು ಮಳೆ ನಿಲ್ಲವರೆಗೂ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಸುಮ್ಮನೆ ಕಾದ್ಕೊಂಡು ಕುತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಮಳೆಲೆ ಟವಲ್ ಕಟ್ಕೊಂಡ್ಬಿಟ್ಟು ಸ್ಟೆಪ್ನಿ ತಗೊಂಡು ಬಾರ್ಡರ್ ದಾಟ್ಸಿ ಕಡೆಗೆ ಬರ್ತಾ ಇದೀನಿ. ನಮ್ಮ ಸುದೀಪ್ ಬ್ರೋ ಗಾಡಿ ತಗೊಂಡು ಹಿಂದೆ ಬರ್ತಾರೆ. ಸ್ಟೆಪ್ನಿನ ತಗೊಂಬಂದು ಇಲ್ಲಿ ಉಳಿಸಿದಾಯ್ತು. ಆ ಕಡೆಯಿಂದ ಇಲ್ಲಿವರೆಗೂ ತಳ್ಕೊಂಬಂದಿದ್ದು. ಎಷ್ಟು ಬಂತು ಎಷ್ಟು ಬಂತು ಕರೆಕ್ಟ್ ಆಯ್ತಾ? ಬಾ ಇಲ್ಲಿ ಇರೋ, ಲೈನ್ ಎಂಟ್ರಿ ಕೊಟ್ಟು ಬರ್ತೀನಿ. ಏ ನೋಡಿ ಯಾವ ರೇಂಜ್ಗೆ ಆಗೈತೆ. ಹೇಳ್ತಾ ಅಲ್ವಾ, ವರ್ಸ್ಟ್ ಟ್ರಿಪ್, ಇದ್ರಂಥ ವರ್ಸ್ಟ್ ಟ್ರಿಪ್ ನಾವು ಮಾಡೇ ಇಲ್ಲ ಅನ್ಕೊಂಬಿಟ್ಟು. ಇಲ್ಲೇ ಇರು, ಹೋಗಿ ಎಂಟ್ರಿ ಕೊಟ್ಟು ಬರ್ತೀನಿ. ಆ ಸ್ಲಿಪ್ ಕೊಡು, ಎಲ್ಲೈತೆ? ಹಾಂ, ಸದ್ಯಕ್ಕೆ ಏನೋ ಸಮಸ್ಯೆ ಇಲ್ದಂಗೆ ಬಾರ್ಡ್ರ್ ಪಾಸ್ ಮಾಡಿದ್ವಿ. ಇಲ್ಲಿ ಮುಂದೆ ಸ್ಟೆಪ್ನಿ ಐತೆ, ಅದು ನೇರಿಸ್ಕೊಂಡ್ಬಿಟ್ಟು ಹೋಗ್ತಾರ ಅನ್ ಬನ್ನಿ. ಆ ಸಿಕ್ಸ್ಟೀನ್ ವೀಲ್ ಪಕ್ಕದಲ್ಲಿ ಐತೆ ಅದು. ಸಿಕ್ಸ್ಟೀನ್ ವೀಲ್ ಕೂಡ ಟೊಮೊಟೊ ಗಾಡಿನೇ. ನಮ್ಮ ಗಾಡೀಲೇನು ಅಷ್ಟೊಂದು ಕಷ್ಟ ಆಗಲ್ಲ ಸ್ಟೆಪ್ನಿ ಇಳಿಸೋದು ಎತ್ತೋದು, ಬರೀ ಐದು ನಿಮಿಷದ ಕೆಲಸ ನೋಡಿ, ಫುಲ್ಲು ಫಾಸ್ಟಾಗಿ ಎತ್ಬಿಡ್ಬೋದು. ಅದೇ ನಾವು ಈಚರ್ ತಗೊಂಡಿದ್ವಲ್ಲ ಒಂದು ತ್ರೀ ಜೀರೋ ಒನ್ ಏಟು, ಅದರಲ್ಲಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಮಳೆಗೆ ನೆಂದ್ಕೊಂಡೆ ಸ್ಟೆಪ್ನಿ ಬಿಚ್ಚಿ ಬಾರ್ಡ್ರ್ ಪಾಸ್ ಮಾಡಿ ಬಂದಿದ್ದಾಯ್ತು. ಏನು ಗುರು, ಒಂದೇ ಒಂದು ಗಾಡಿ ಇಲ್ಲ ನೋಡೋದ್ಲಿ. ನಾವು ಇದ್ದಾಗ ಕ್ಯೂ ಕ್ಯೂ ನಿಂತಿದ್ವಿ ಗಾಡಿಗಳು. ಇವಾಗ ನೋಡ್ರಿ ಒಂದೇ ಒಂದು ಗಾಡಿ ಕೂಡ ಇಲ್ಲ, ಫುಲ್ ಫುಲ್ ಖಾಲಿ ಆಗೋಗೈತೆ.
ಕಡೆ ಕ್ಯೂ ಐತಿ.
ನಾವು ಎಷ್ಟೊತ್ತು ಕಾದಿ ಗುರು ಅಲ್ಲಿ ಲೈನಾಗೆ, ಸ್ಟೆಪ್ನಿ ಬಿಚ್ಚಿದ್ದೇ ಲೈನಾಗ ನಾವು.
ಒಬ್ರು ಈಗ ಬಂದು
ಹಾಂ, ಒಂದೇ ಸರಿ ಬರ್ತಾ ಇವಾಗೆಲ್ಲ. ಬನ್ನಿ ಇಲ್ಲಿಂದ ಹೋಗೋಣ. ಇಲ್ಲಿಂದ ನಾಗ್ಪುರ್ ನಾನ್ ಸ್ಟಾಪು. ಡೀಸೆಲ್ ಹಾಕ್ಸ್ಬೇಕು, ಮುಂದೆ ಎಲ್ಲ ಹೋಗಿ ಡೀಸೆಲ್ ಹಾಕ್ಸೋಣ. ಡೀಸೆಲು ಜಾಸ್ತಿ ಹಾಕ್ಸಂಗಿಲ್ಲ, ಎಂ ಪಿ ಬಾರ್ಡ್ರು. ಮತ್ತು ಎಂ ಪಿಗೆ ಹೋಗಿ ಫುಲ್ ಮಾಡಿಸ್ಕೊಬೇಕು ಈ ಸಾರಿ. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಏನೋ ಫುಲ್ ಮಾಡಿಸಿದ್ರೆ ಇದೊಂದು ನೂರೈವತ್ತು ಇನ್ನೂರು ಕೆ ಜಿ ಜಾಸ್ತಿ ಬಂದು ಮತ್ತೆ ಫೈನ್ ಹಾಕ್ತಾರೆ, ಮತ್ತೆ ಫೈನ್ ಹಾಕ್ತಾರೆ.
ಕಮ್ಮಿ ಹಾಕ್ಸ್ಕೊಂಡ್ ಅಲ್ಲಿಂದ ಎಂ ಪಿಗೂ ಹಾಕ್ಸ್ಕೊಂಡ್ರ ಆತು.
ಹ್ಞೂ ಇಷ್ಟೆಲ್ಲ ಸಮಸ್ಯೆ ಆಗಿರೋದೇ ಓವರ್ಲೋಡಿಂದ. ನಮ್ಮ ಗಾಡಿ ಪಾಸ್ ಆಗೋದು ಕರೆಕ್ಟ್ ಹನ್ನೆರಡರಿಂದ ಹನ್ನೆರಡು ಟನ್ ನೂರು ಕೆ ಜಿ ಅಷ್ಟೇ. ಇವಾಗ ಗಾಡೀಲಿ ಇರೋದು ಬಂದು ಹನ್ನೆರಡು ನಾನ್ನೂರು ಹನ್ನೆರಡು ನಾನ್ನೂರೈವತ್ತು ಐನೂರವರೆಗೂ ಐತೆ. ಅದೇ ಸಮಸ್ಯೆ ಆಗ್ತಾ ಇರೋದು. ಹಂಗಾಗಿ ಇಷ್ಟೊಂದು ಪರದಾಟ ಆಗ್ತಾ ಇರೋದು ನಮಗೆ. ನೋಡೋಣ ಬನ್ನಿ ಹೋಗೋಣ. ಏನಾನ ಅಂತ ಸಮಸ್ಯೆ ಆದರೆ ನಿಮಗೂ ಗೊತ್ತಾಗುತ್ತಲ್ಲ ವೀಡಿಯೋದಲ್ಲಿ.
ಹ್ಮ್
ಹೆಂಗ ಕರೆಕ್ಟೇ ಫೈನ್ ಗೀನ್ ಹಾಕಿದ್ರೆ ನಿಮಗೂ ತೋರಿಸ್ತೀವಿ. ಎಲ್ಲ ಓಪನ್, ಏನು ಮುಚ್ಚಿಡ ಅಂಥದ್ದೇನಿಲ್ಲ. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ನಾನ್ ಸ್ಟಾಪ್. ಹೋಗ ಮಕ್ಕ ಹೋಗು ಅಣ್ಣ, ಮಕ್ಕ ಮಕ್ಕ ಹೋಗು.
ಓಕೆ.
ನಾನು ಇಲ್ಲೊಂದು ಟೀಗೆ ಹಾಕೊಂಡು ಬಿಡ್ತೀನಿ. ಫಸ್ಟ್ ರೋಡ್ ರೆಡಿ ಮಾಡಿಸ್ರು, ಲಂಚ ತಗೊಂತೀರ ಇನ್ನೂರು ರೂಪಾಯಿ ಗೊತ್ತಾಗಲ್ಲ ನಿಮಗೆ. ಮಹಾರಾಷ್ಟ್ರ ಬಾರ್ಡರ್ ಪಾಸ್ ಆದ ತಕ್ಷಣ ಜಾಮ್ ಹತ್ರ ಮಂತ್ಲಿ ಪಾಸ್ ತೊಗೊಂಡು ಇನ್ನೂರು ರೂಪಾಯಿ ಕೊಟ್ಟು ಹೋಗ್ತಾ ಇದೀವಿ. ಇಷ್ಟು ಟ್ರಿಪ್ ಹೊಡೆದ್ರು ಮಂತ್ಲಿ ಪಾಸ್ ತೊಗೊಂಡಿರ್ಲಿಲ್ಲ. ಯಾಕಪ್ಪ ಅಂದರೆ ಪ್ರತಿ ಸಾರಿನೂ ನೈಟ್ ಹೊತ್ತು ಪಾಸ್ ಆಗ್ತಾ ಇದ್ವಿ ಈ ಜಾಗದಲ್ಲಿ. ಬಟ್ ಇದೇ ಟ್ರಿಪ್ಪೇ ಡೇ ಹೊತ್ತು ಬಂದಿದ್ದು, ಹಂಗಾಗಿ ಇದು ತಗೊಳ್ಳೋ ಪರಿಸ್ಥಿತಿ ಬಂತು. ಇನ್ನೂರು ರೂಪಾಯಿ ಕೊಡಬೇಕು ಇದಕ್ಕೆ. ಒಂದು ಮಂತ್ ಟೈಮ್ ಇರುತ್ತೆ ಇದಕ್ಕೆ. ಒಂದು ಮಂತ್ ಒಳಗೆ ಎಷ್ಟು ಸಾರಿ ಬೇಕಾದ್ರೂ ಓಡಾಡ್ಬೋದು. ಇದು ಯಾವುದೇ ರೀತಿ ಗೌರ್ಮೆಂಟ್ಗೆ ಹೋಗಲ್ಲ, ಯಾವುದೇ ರೀತಿ ಇದಕ್ಕೆ ಹೋಗಲ್ಲ. ಇವ್ರದ್ದು ಒಂಥರ ಇದ್ದಿದ್ದಂಗಿದೆ ಅಷ್ಟೇ. ಇವ್ರದ್ದು ಇವ್ರ ಸ್ವಂತ ಬಿಲ್ಗಳಿವೆ ಅಷ್ಟೇ.
ಬಿಲ್ಗಳು ಅಂತ ಹೇಳೋಕ್ಕಾಗಲ್ಲ, ಒಂಥರ ಕೋಡ್ ನಂಬರ್ ಅಂದ್ಕೊಳ್ಳಿ ಪೊಲೀಸ್ ಅವ್ರದ್ದು. ಇದು ಇದನ್ನ ತೋರಿಸಿದ್ರೆ ಬಿಡ್ತಾರೆ. ಮತ್ತು ಇನ್ನೊಂದು ಗಾಡಿ ಮುಂದೆ ಒಂದು ಗಾಡಿ ಸ್ಪೆಷಲ್ ಗಾಡಿ ಹೋಗ್ತಾ ಇದೆ, ಅದನ್ನ ತೋರ್ಸೋಕ್ಕೋಸ್ಕರ ನಿಮಗೆ ಕ್ಯಾಮ್ರಾ ಆನ್ ಮಾಡಿದ್ದು. ಬನ್ನಿ ತೋರಿಸಿ, ಮುಂದೆ ಹೋಗ್ಬಿಡ್ತದು. ಇಲ್ಲಿ ಏನು ಕಾಣ್ತಾ ಇದಾವೆ ಎರಡು ಗಾಡಿ, ಇವು ಬಂದು ಡೀಸೆಲಲ್ಲಿ ಓಡಲ್ಲ, ಲಿಕ್ವಿಫೈರ್ ನ್ಯಾಚುರಲ್ ಗ್ಯಾಸಲ್ಲಿ ಓಡ್ತವೆ, ಎಲ್ ಎನ್ ಜಿಲಿ ಓಡ್ತವೆ. ಇವೆರಡೂ ಗಾಡಿನೂ ಅಷ್ಟೇ, ಬರೀ ಗ್ಯಾಸಲ್ಲಿ ಓಡೋದು. ಸಿ ಸಿ ಎನ್ ಜಿ ಅಲ್ಲ, ಎಲ್ ಪಿ ಜಿ ಅಲ್ಲ, ಎಲ್ ಎನ್ ಜಿಲಿ ಓಡೋದು. ಎಲ್ ಎನ್ ಜಿ ಅಂದರೆ ಲಿಕ್ವಿಫೈರ್ ನ್ಯಾಚುರಲ್ ಗ್ಯಾಸ್ ಅಂತ. ಅದು ಒಂದು ಫುಲ್ ಟ್ಯಾಂಕ್ ಬಂದು ಏನು ಒಂಬೈನೂರು ಕಿಲೋಮೀಟ್ರ್ ಸಾವಿರ ಕಿಲೋಮೀಟ್ರ್ ಹೋಗುತ್ತೆ. ಅದು ಮಾಮೂಲಿ ಇಂಜಿನಿಂದ ಕ್ಯಾಬಿನ್ ಹಿಂದೆಗಡೆ ಐತಲ್ಲ ಟ್ಯಾಂಕು, ಅದ್ರೊಳಗೆ ಫಿಲ್ ಮಾಡ್ತಾರೆ ಅಂತ ಅದನ್ನ. ಅದು ಗಾಡಿ ಅವ್ರು ನಿಲ್ಲಿಸ್ಲಿಲ್ಲ, ಅಲ್ಗೂ ಚೇಂಜ್ ಮಾಡ್ಕೊಂಡ್ ಬಂದೆ. ಸಿಕ್ಕಿದ್ರೆ ಅದ್ರದ್ದೊಂದು ರಿವ್ಯೂ ಮಾಡ್ಬೋದಿತ್ತು, ಬಟ್ ನಮಗೂ ಟೈಮು ಇಲ್ಲ ಇವಾಗ. ಮುಂದೆ ಯಾವಾಗ ನಾವು ಮಾಡೋಣ ಅಂತ ಗಾಡಿ ರಿವ್ಯೂ. ಬನ್ನಿ, ರೋಡ್ ಬೇರೆ ಸರಿ ಇಲ್ಲ, ನಿಧಾನಕ್ಕೆ ಹೋಗ್ಬಿಡೋಣ. ಮೊನ್ನೆನೂ ಅಷ್ಟೇ ಈ ಜಾಗಕ್ಕೆ ಬಂದ ತಕ್ಷಣ ನಾನು ದರ್ಶನ್ ಆ ಕಡೆಯಿಂದ ಬರ್ಬೇಕಾದ್ರೆ ಹೆವಿ ಮಳೆ ಬಂತು. ಇವತ್ತು ಅಷ್ಟೇ ಈ ಜಾಗಕ್ಕೆ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗೈತೆ ನೋಡಿ. ಆ ಕಡೆಯಿಂದ ಅಪ್ಪು ಘಾಟ್ ಇದು, ಈ ಕಡೆಯಿಂದ ಫುಲ್ ಡೌನು. ಜಾಮಿನ ಒಂದು ಮೂವತ್ತು ಕಿಲೋಮೀಟರ್ ಇರ್ಬೇಕು. ಜಾಮಲ್ಲಿ ಲೆಫ್ಟ್ ಹೊಡೆದ್ರೆ ಸೀದಾ ನಾಗ್ಪುರ್ ಹೊರಟೋಗ್ತೀವಿ. ಜಾಮ್ವರೆಗೂ ಕಿತ್ತೋಗೈತೆ ರೋಡ್ ಫುಲ್ಲು ಇದೇ ಥರ. ನಿಧಾನಕ್ಕೆ ಹೋಗೋಣ. ನೀರು ಬೇರೆ ನೋಡಿ ಹೆಂಗ್ ಹರಿತಿದೆ ರೋಡಲ್ಲಿ. ಅಬ್ಬಬ್ಬ, ರೋಡ್ ಸರಿ ಇಲ್ಲ ಗುರು, ಡೌನಿಗೆ ಬಿಡಕ್ಕೂ ಭಯ ಆಗ್ತದೆ. ಎಲ್ಲೆಲ್ಲಿ ಗುಂಡಿಗಳು ಬಿದ್ದಾವ ಗೊತ್ತಾಗಲ್ಲ ನೋಡಿ. ಅಂತೂ ಇಂತೂ ನಾಗ್ಪುರ್ ಬಂದು ರೀಚ್ ಆದ್ವಿ. ಇಲ್ಲಿಂದ ಇವಾಗ ಮುಂದೆ ಹೋಗಿ ಬೈಪಾಸಾಗಿ ಎತ್ಕೊಂಡು ಹೋಗ್ಬೇಕು. ಇಲ್ಲ ಹಿಂದೆ ಬಂಕಲ್ಲಿ ಒಂದು ನಾಲ್ಕು ಸಾವಿರ ಡೀಸೆಲ್ ಹಾಕ್ಸ್ಕೊಂಬಂದೆ. ಫುಲ್ ಮಾಡಿಸಿದ್ರೆ ಓವರ್ಲೋಡ್ ಆಗಿಬಿಡುತ್ತೆ, ಹಂಗಾಗಿ ಫುಲ್ ಮಾಡಿಸ್ಲಿಲ್ಲ, ಬರೀ ನಾಲ್ಕು ಸಾವಿರಕ್ಕೆ ಹಾಕ್ಸ್ಕೊಂಬಂದೆ. ಬಾರ್ಡ್ರ್ ಪಾಸ್ ಮಾಡಿ ಆಮೇಲೆ ಹಾಕ್ಸ್ಕೊಂಡು ಹೋದ್ರೆ ಆಗುತ್ತೆ. ಬನ್ನಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸತತವಾಗಿ ಡ್ರೈವ್ ಮಾಡ್ಕೊಂಬಂದು ಏಳು ಗಂಟೆ ಏಳು ಗಂಟೆಗೆ ನಿಲ್ಲಿಸಿದ್ದು. ಹಾಫ್ ಆನ್ ಅವರ್ ಆಯ್ತು ಗಾಡಿ ನಿಲ್ಲಿಸ್ಬಿಟ್ಟು. ಇಲ್ಲಿ ಏಳು ಗಂಟೆಗೆ ತಂದು ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಏನಪ್ಪ ಸಮಸ್ಯೆ ಅಂದರೆ ಇಲ್ಲಿ ಕಡೆ ವೇಟ್ದೇ ಸಮಸ್ಯೆ. ಅಕಸ್ಮಾತ್ ಓವರ್ಲೋಡ್ ಬಂತು ಅಂದರೆ ಗಾಡಿ ಲಾಕ್ ಮಾಡಿ ಫೈನ್ ಹಾಕ್ತಾರೆ. ಹಂಗಾಗಿ ಇಲ್ಲೇ ತಂದು ಸೈಡ್ಗೆ ಹಾಕಿದ್ದೀವಿ. ನಾವು ಪಾರ್ಟಿಗೆ ಫೋನ್ ಮಾಡಿದ್ವಿ, ಇನ್ನು ಅವ್ರ ಲೈನಿಗೆ ಬಂದಿಲ್ಲ. ಅವ್ರ ಲೈನಿಗೆ ಬಂದಮೇಲೆ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಬಾರ್ಡ್ರ್ ಪಾಸ್ ಮಾಡಬೇಕು. ಮತ್ತು ಫಸ್ಟ್ ಬಾರ್ಡ್ರಲ್ಲಿ ವೆಯ್ಟ್ ಬರಲಿಲ್ಲ, ಎರಡನೇ ಬಾರ್ಡ್ರಲ್ಲಿ ಹೆಂಗಪ್ಪ ವೆಯ್ಟ್ ಬಂತಂದರೆ ನಮಗೆ ಸಮಸ್ಯೆ ಆಗುತ್ತೆ. ಹಂಗಾಗಿ ಈ ಗಾಡಿ ಸೈಡ್ಗೆ ಹಾಕಿದ್ದೀನಿ, ಬಾರ್ಡ್ರ್ ಪಾಸ್ ಮಾಡಿಲ್ಲ. ನೋಡೋಣ ಏನಾಗುತ್ತೋ ಏನು ಕತೆ. ನನಗೆ ತಿಳಿದಿದ್ದ ಮಟ್ಟಿಗೆ ಈ ಸಾರಿ ಮೆಟೀರಿಯಲ್ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬ ಇದೆ. ಯಾಕಂದರೆ ಪ್ರತಿ ಸಲ ನಾವು ಇಷ್ಟೊತ್ತಿಗೆ ಬೆಳಗ್ಗೆ ಆರು ಗಂಟೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ಈ ಬಾರ್ಡ್ರ್ ಪಾಸ್ ಮಾಡ್ತಾಯಿದ್ದೀವಿ. ಇವಾಗ ರಾತ್ರಿ ಎಂಟು ಗಂಟೆ ಆಗೈತೆ, ಹನ್ನೆರಡು ಅವರ್ ಲೇಟ್ ಆಗೈತೆ ಆಲ್ರೆಡಿ. ಹೆಚ್ಚು ಕಮ್ಮಿ ಆದರೆ ಇನ್ನೂ ಹನ್ನೆರಡು ಅವರ್ ಲೇಟ್ ಆಗ್ಬೋದು. ಏನು ಎತ್ತ ಅಂತ ನಿಮಗೆಲ್ಲ ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ವೆಯ್ಟ್ ಮಾಡೋಣ. ಇಲ್ಲೇ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇಲ್ಲಿ ನಿಲ್ಸ್ಕೊಳಕ್ಕೆ, ಇನ್ನು ಬೆಳಗ್ಗೆವರೆಗೂ ಇಲ್ಲ ನಿಲ್ಸ್ಕೊತೀವೇನೋ ಗೊತ್ತಿಲ್ಲ. ಇನ್ನು ವೆಯ್ಟ್ ಮಾಡೋಣ, ಏನು ಎತ್ತ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಮತ್ತು ನಿನ್ನೆನೂ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಇವತ್ತು ರಾತ್ರಿ ಏಳುವರೆ ಏಳು ಮುಕ್ಕಾಲಾದರೂ ಇನ್ನೂ ವ್ಲಾಗ್ ಎಡಿಟು ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ, ವ್ಲಾಗ್ಸ್ ಪೆಂಡಿಂಗ್ ಆಗ್ಬಿಟ್ಟಿದ್ದಾವೆ. ನಿನ್ನೆ ಲಾಸ್ಟ್ ವ್ಲಾಗ್ ನೋಡಿದವ್ರಿಗೆ ಗೊತ್ತಿರ್ತದೆ ಎಷ್ಟು ಎಷ್ಟು ಹಿಂಸೆ ಆಯಿತು, ಎಷ್ಟು ರಿಸ್ಕ್ ಆಯ್ತು ನಿನ್ನೆ ಅಂತ. ಒಬ್ಬನೇ ಇದ್ದಿದ್ದೊಂದು ಸಮಸ್ಯೆ ಆಗ್ಬಿಡ್ತು ನಿನ್ನೆ. ಇನ್ನೂ ಕೈ ಕಾಲು ಹಿಡ್ಕೊಂಡ್ರೆ ಇನ್ನೂ ಕಮ್ಮಿ ಆಗಿಲ್ಲ ನನಗೆ. ಫಸ್ಟ್ ಈ ಟ್ರಿಪ್ ಹೋಗಿ ರೆಸ್ಟ್ ಮಾಡಬೇಕು, ಬ್ಯಾಕ್ ಟು ಬ್ಯಾಕ್ ಟ್ರಿಪ್ ಹೊಡೆದ್ರೆ ಇದೊಂದು ಸಮಸ್ಯೆ.
ಬಟ್ ನಮ್ಮ ಬ್ರದರ್ ಬಂದಿದ್ದಕ್ಕೆ ಸ್ವಲ್ಪ ಅನುಕೂಲ ಆಯಿತು. ಇಲ್ಲಿ ಹೊರಗಡೆ ಹೋಗಿದ್ರು ಅವ್ರು ಬರ್ತಾರೆ, ಅವ್ರು ಬಂದಿದ್ದಕ್ಕೆ ತುಂಬ ಅನುಕೂಲ ಆಯಿತು. ನಿನ್ನೆ ನೈಟ್ ಒಂದು ಬೆಳಗ್ಗೆ ಬೆಳಗ್ಗೆನೂ ಗಾಡಿ ಓಡಿಸ್ಕೊಟ್ರು ಚೆನ್ನಾಗಿ. ಬಟ್ ಬೆಳಗ್ಗೆ ಹನ್ನೊಂದಕ್ಕೆ ಎತ್ಕೊಂಡು ಇವಾಗ ಎಂಟು ಗಂಟೆ ಏಳುವರೆವರೆಗೂ ಓಡಿಸಿದ್ದೀನಿ. ನೋಡೋಣ ಇವಾಗ ನೈಟ್ ಅವ್ರೊಂದು ಸ್ವಲ್ಪ ತೋರಿಸ್ಕೊಟ್ರೆ ಮತ್ತು ಬೆಳಗಿನ ಜಾವ ಎತ್ಕೊಂಡು ಹೊಡಿಯೋಣಂತ. ಈಗ ನಮ್ಮ ಮೇಲೆ ಜಾಸ್ತಿ ಡಿಪೆಂಡ್ ಇವಾಗ, ಯಾಕಂದರೆ ಅವಣ್ಣ ಸ್ವಲ್ಪ ರೂಟ್ ನೋಡಿಲ್ಲ, ಅದೊಂದು ಸಮಸ್ಯೆ. ನೋಡೋಣ, ಏನೋ ಒಂದು ಮಾಡೋಣ. ಇಲ್ಲಿ ಬಿಡಬೇಕಾದ್ರೆ ಏನಾಯಿತು ಏನಂತ ಅಪ್ಡೇಟ್ ಮಾಡ್ತೀವಿ. ಬಾರ್ಡ್ರ್ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ನಮ್ಮ ಸುದೀಪ್ ಅಣ್ಣ ಸ್ಟೆಪ್ನ ಇಟ್ಕೊಂಡು ಇಲ್ಲಿ ನಿಂತೈತೆ. ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ, ಇಲ್ಲೇ ಇರು. ಹಾಂ, ಸ್ಟೆಪ್ನ ಇಟ್ಕೊಂಡು ಇಲ್ಲೇ ಐತೆ. ಹೋಗಿ ಎಂಟ್ರಿ ಕೊಟ್ಬಿಟ್ಟು ರೌಂಡ್ ಹಾಕೊಂಡು ಇಲ್ಲಿ ಬರ್ಬೇಕು ಆ ಗಾಡಿ ಬಂದಂಗೆ. ಬನ್ನಿ, ಓವರ್ಲೋಡ್ ಬರಲಿಲ್ಲ ಅದೃಷ್ಟಕ್ಕೆ ಇಲ್ಲೂ ಹೆಂಗೋ ಪಾಸ್ ಆಗ್ಬಿಡ್ತು ಗಾಡಿ ಆರಾಮಾಗಿ. ಎರಡು ಹತ್ರನೂ ಹೆಂಗೋ ತಪ್ಸ್ಕೊಂಬಂದ್ವಿ ಸ್ಟೆಪ್ನಿ ಇಳಿಸಿದ್ವಿ. ಸ್ಟೆಪ್ನಿ ಏನೋ ಇದ್ದೀರಾ ಪಕ್ಕ ಇಪ್ಪತ್ತೆರಡು ಇಪ್ಪತ್ತೆರಡು ನಲವತ್ನಾಲ್ಕು ಸಾವಿರ ಎರಡು ಹತ್ರ ಫೈನ್ ಹಾಕೋರು. ಫಿಕ್ಸ್ ಫೈನ್ ಬೀಳೋದು ಇವತ್ತು, ಜಸ್ಟ್ ಮಿಸ್ ಆಗೋಯ್ತು. ಗಾಡಿ ಮುಂದೆನೇ ಹಾಕ್ಬಿಟ್ಟು ಹೋಗಿ ಬರೋಣ ಬನ್ನಿ, ಪಟ ಪಟ್ ಅಂತ ಎಂಟ್ರಿ ಕೊಟ್ಟು ಓಡ್ಬಿಡೋಣ. ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಸ್ಟೆಪ್ನೆಲ್ಲ ಏರಿಸ್ಕೊಂಡಿದ್ದಾಯ್ತು. ಇಲ್ಲಿಂದ ಹೊರಡೋಣ ಬನ್ನಿ, ಟೈಮ್ ಆಗೋಯ್ತು. ಇಲ್ಲೇ ಹೆಚ್ಚು ಕಮ್ಮಿ ಎರಡೂವರೆ ಅವರ್ ಮೂರು ಅವರ್ ನಿಲ್ಸಿದ್ವಿ ಬಾರ್ಡ್ರ್ ಹತ್ರ. ಏನು ಎತ್ತ ಅಂತ ನಿಮಗೆ ಹೇಳೋದು ಬೇಡ, ಬನ್ನಿ ಹೋಗೋಣ. ಎಲ್ಲ ಸರಿ, ಬಂಪರ್ಗೆ ಏನಾಯ್ತೋ ಗೊತ್ತಿಲ್ಲ, ಮುಂದ್ಗಡೆದು ಇದು ಕಿತ್ತೋಗೈತೆ. ಹಿಂದೆ ಬಂತು ಟೈರ್ ಹೊಡೆದೋದು ಹೋದ್ವು, ಈಗ ಮುಂದೆದಕ್ಕೆ ಏನಾಯ್ತಣ್ಣ? ಆ ಏನು ಕತೆನೋ ಗುರು. ಥೂ, ನಮಗಂತೂ ಈಗ ಟ್ರಿಪ್ಪು ಗ್ರಾಚಾರ. ಬಿಚ್ಚಿ ಕ್ಯಾರಿಯರ್ ಮೇಲೆ ಕರ್ಕೊಂಡು ಹೋಗ್ಬಿಡೋಣ, ಅಲ್ಲೆಲ್ಲ ಫಿಟ್ ಮಾಡ್ಕೊಂಡ್ರೆ ಆಯಿತು. ಇದು ನಟ್ಟು ಉದ್ರೋದಂಗಿದಾವೆ ಮೋಸ್ಟ್ಲಿ, ಅದಕ್ಕೆ ಬಿಚ್ಚಿಬಿಡೋಣ ಇವಾಗ. ಇದನ್ನ ಬಿಚ್ಚಿಬಿಟ್ಟು ಕ್ಯಾರಿಯರ್ ಮೇಲೆ ಕರ್ಕೊಂಡು ಹೋಗೋಣ. ಈ ಟ್ರಿಪ್ಪು ಒಂದೊಂದಲ್ಲ ಗುರು, ನಮಗಂತೂ ತಲೆನೋವಾಗೋಯ್ತೆ. ಫೈನಲಾಗಿ ಬಿಚ್ಚಿದೀನಿ ಇದನ್ನ, ಮೇಲೆ ಇಟ್ಕೊಂಡು ಹೋಗೋಣ. ಒಂದೇ ಒಂದು ನಟ್ಟಾಗಿತ್ತು, ಮೇಲೆ ಹಾಕೊಂಡು ಹೋಗೋಣ ಎಲ್ಲನ. ಅಲ್ಲೋಗಿ ಎರಡು ನಟ್ಟು ಬೋಲ್ಟ್ ತಗೊಂಡು ನಾಲ್ಕು ಮೂರು ತಗೊಂಬೇಕು, ಒಂದೈತೆ, ಮೂರು ತೊಗೊಂಡು ಫಿಟ್ ಮಾಡ್ಕೊಳ್ಳೋಣ ಅಂತ ನಾವೇನೆ.
अरे
देखो ये कितना का कितना का है, देख आओ हम देखो डेट देखो, डेट है नहीं मतलब क्या है, है नहीं मतलब क्या है, डेट देखो।
ये है ही नहीं, है ही नहीं। मैं क्या बोल रहा, नहीं है, नहीं है, नहीं है, नहीं है।
हाँ आप कौन है, आर टी ओ वाला?
आओ
फिर चलो उधर जाएंगे आर टी ओ ऑफिस में, आओ गाड़ी में बैठाओ, चलो आओ ना फिर,
आओ, चलो चलो, आओ, चलो ना, तुम्हारी गाड़ी से आता हूँ।
हाँ आओ। पागल का बच्चा साला।
से आए ना, इधर से आए ना,
अरे उधर गाड़ी किधर कट होता है देखो पहले, गाड़ी किधर आते है उधर, गाड़ी किधर आते है उधर,
चलो उधर चलो।
उधर कहाँ आता है साला। ಈ ನನ್ನ ಮಕ್ಳು ಕುಡಿಯೋಕ್ ದುಡ್ಡುಗಳಿರಲ್ಲ, ಬಂದ್ ಸುಮ್ನೆ ನಮ್ಮನ್ ರೋಸ್ತಾರೆ ಕುಡ್ದ್ ಬಂದು. ಅವ್ನಿಗೆ ಡೇಟ್ ತೋರಿಸ್ತಾ ಇದೀನಿ, ಅದ್ರಾಗಿರೋ ಡೇಟು ಟೈಮ್ ನೋಡಯ್ಯ, ಇವಾಗ ಪಾಸ್ ಮಾಡ್ಕೊಂಬಂದ್ರೆ ಏ ಇಲ್ಲ ನಡೆ ಆಫೀಸ್ ತಕೋಗ, ನನ್ ನಡೆ ಆಫೀಸ್ ತಕೋಗ. ನಾನು ಏನ್ ಮಾಡ್ಬೇಕು ಅವ್ನಿಗೆ? ತಗ್ಗದ್ ಬಿಡಾಶ್ ಇಟ್ಬಂದೈತು ನಿಜವಾಗ್ಲೂ. ಲೋಕಲ್ ಅವ್ರು ಏನ್ ಮಾಡ್ತೀವಿ, ನಮ್ಮೂರ್ ಕಡೆ ಅವನ ಮಾತಾಡ್ಲಿ.
ಅವ್ನು ಫುಲ್ ಟೈಟ್ ಆಗ್ಬಿಟ್ಟ. ನಿನ್ನೊಂದ್ಸಲ ಏನ್ ಮಾಡಕ್ಕಾಗತ್ತ ಅವನ ಹತ್ರ ಮಾತಾಡಕ್ ಏನು
ಅಯ್ಯ ಕುಡುಕ್ ನನ್ ಮಗ ಅವ್ನು ಯಾರೋ ಬೇಕು ಅಂತ ಕುಡ್ದು ಬಂದು ನಕರ ಮಾಡಕ್ ಬಂದಿದ್. ನಾವು ಗಾಡಿ ಅಲ್- ಉಲ್ಟಾ ನಿಲ್ಸ್ಕೊಂಡಿದ್ವಲ್ಲ, ಬಂಪರ್ ಬಿಸ್ತಾ ಇದ್ವಲ್ಲ, ಅದನ್ನ ನೋಡೋನೆ. ಅಲ್ಲಿ ಹಿಂಗೆ ಕಟ್ಟೆ ಇಟ್ಟಿದ್ದಾರೆ ಅಡ್ಡ, ಅವನೇನೋ ಸಿಮೆಂಟ್ ನಾವು ಅವನ್ನೆಲ್ಲ ಅದ್ರ ಸೊಂದಕ್ಕೆ ತೋರಿಸ್ಕೊಂಬಂದಿದೀವ ಅಂತ ಬಂದ ಅವನು. ಅವ್ನು ಆ್ಯಕ್ಚುಲಿ ಆರ್ ಟಿ ಓದನ್ನೇ ಅಲ್ಲ, ನೋಡಕ್ಕೆ local Rowdy ಥರ ಕಾಣ್ತಾನೆ. ಬಾರ್ಡ್ರ್ ಪಾಸ್ ಮಾಡಿ ಸ್ವಲ್ಪ ದೂರ ಬಂದ್ವಿ, ಒಂದು ಹೋಟ್ಲ್ ಐತೆ, ಇಲ್ಲೇ ಏನೊಂದು ಲೈಟಾಗಿ ತಿನ್ಕೊಂಡು ಹೋಗ್ಬಿಡೋಣ ಅಂತ. ಮತ್ತೆ ಮುಂದೆ ಹೋದ್ರೆ ನಿದ್ದೆ ಆಗಲ್ಲ ಇಬ್ಬರಿಗೆ. ಏನು ಗುರು, ಒಬ್ರು ಇವಾಗ ಊಟ ಮಾಡಿ ಮಲ್ಕೊಂಬಿಟ್ರೆ ಆರಾಮಾಗಿ ಇನ್ನೊಬ್ರು ಗಾಡಿ ಓಡಿಸ್ಕೊಂಡು ಬೆಳಗಿನ ಜಾವ ಒಂದು ಮೂರು ಎರಡು ಮೂರು ಗಂಟೆಗೆ ಎಕ್ಸ್ಚೇಂಜ್ ಆಗಿಬಿಡ್ಬೋದು. ಟೈಮ್ ಆಲ್ರೆಡಿ ಹತ್ತೂವರೆ, ಊಟ ಮಾಡ್ಕೊಂಡು ಬರೋಣ ಬನ್ನಿ ಹೋಗಿ. ಇವತ್ತಿನ ನಮ್ದು ಊಟ ಬಂದು ದಾಲು ರೋಟಿ ಇದೇ ತೊಗೊಂಡಿದ್ದೀವಿ. ದಾಲ್ ಅಂತೂ ಸೂಪರಾಗೈತೆ, ಮನೆಗೆ ಮಾಡಿರೋ ಥರನೇ ಐತೆ ದಾಲು ರೋಟಿ, ಸೂಪರ್ ಟೇಸ್ಟ್ ಇವತ್ತು. ಏನು ಕರ್ಮನೋ ಏನು ಕತೆನೋ ಒಂದು ಗೊತ್ತಿಲ್ಲ. ಇರೋ ಬರೋ ಎಳ್ನೀರೆಲ್ಲ ಹಿಂದಕ್ಕೆ ಬಂದಿದ್ದಾವೆ. ಯಾಕೆ ಗುರು ಹಿಂಗೆ ಆಗ್ತೈತೆ ನಮ್ಗೆ ಈ ಟ್ರಿಪ್ಪು? ಒಂದನ ಟೈಮಿಗೆ ಕರೆಕ್ಟಾಗಿ ಆಗ್ತಾಯಿಲ್ಲ, ಒಂದನ ಇದಾಗ್ತಾಯಿಲ್ಲ, ಫುಲ್ ಹಿಂಗೆ ಹಿಂದಕ್ಕೆ ಬಂದೈತೆ. ಈಗ ಮತ್ತೆ ಹಗ್ಗ ಹೊಡಿಬೇಕು, ಇನ್ನೊಂದು ನಾಲ್ಕು ನಾಲ್ಕು ಹಗ್ಗ ಹೊಡ್ಕೊಂಡು ಹೋಗಬೇಕು. ನೋಡಿ ಇಲ್ಲಿ ಬಂದು ಹೆಂಗೆ ನಿಂತಿದ್ದಾವೆ ಎಳ್ನೀರು. ಮತ್ತು ಉದುರೋದ್ರೆ ನಮ್ಮ ಮೇಲೆ ತಲೆನೋವು ತಲೆನೋವು ಜಾಸ್ತಿ ಆಗ್ಬಿಟ್ಟೈತೆ ಗುರು ಯಾಕೋ. ಇನ್ನೊಂದು ರೌಂಡು ಹಿಂದೆ ಮುಂದೆ ಎಲ್ಲ ಹಗ್ಗ ಹೊಡ್ಕೊಂಡಿದ್ದಾಯ್ತು, ಮುಂದೆನೂ ಬೆಲ್ಟ್ಗಳೆಲ್ಲ ಕೆಳಗೆ ಬಂದುಬಿಟ್ಟಿದ್ವು, ಇಲ್ಲಿ ಫುಲ್ ಹೊಡೆದಿದ್ದಾಯ್ತು. ಈಗ ಹೊರಡೋಣ ಬನ್ನಿ ಇಲ್ಲಿಂದ. ನಮ್ಮ ಅಣ್ಣ ಗಾಡಿ ಎತ್ಕೊಂತ ಸುದೀಪ್ ಅಣ್ಣ ಇವಾಗ. ಬ್ರೋ ಹೋಗನ್ವಾ? ಬೆಳಗ್ಗೆಯಿಂದ ಗಾಡಿ ಓಡಿಸ್ ಸಾಕಾಗೋಗೈತೆ, ಒಂದು ಮೂರು ರೆಸ್ಟ್ ಮಾಡೋಣ ಇವಾಗ. ನಮ್ಮ ಒಂದು ಮೂರು ಗಂಟೆ ಎರಡು ಗಂಟೆ ಕೊಟ್ಬಿಡು ಗುರು, ಜಾಸ್ತಿ ರಿಸ್ಕ್ ತಗೊಂಡ್ಬೇಡ. ನಿದ್ದೆ ಬಂದರೆ ಯಾವುದೇ ಕಾರಣಕ್ಕೂ ಗಾಡಿ ಓಡಿಸ್ಬೇಡ, ಎಲ್ಲಿ ನಿದ್ದೆ ಬರ್ತೈತೋ ಅಲ್ಲಿ ಎಬ್ರಿಸ್ಬಿಡು. ಹಾಂ, ಮಹಾರಾಷ್ಟ್ರ ಎಲ್ಲ ಪಾಸ್ ಮಾಡ್ಕೊಂಡು ಎಂ ಪಿ ಒಳಗೆ ಎಂಟ್ರಿ ಆಗ್ಬಿಟ್ಟು ನಮ್ಮ ಸುದೀಪ್ ಅಣ್ಣಂಗೆ ಗಾಡಿ ಕೊಟ್ಟಿದ್ದೀವಿ. ಇವಾಗ ಗಾಡಿ ಓಡಿಸ್ತಾರೆ. ಗುರು ಸೀರಿಯಸ್ ಆಗಿ ಸೈಡಿಂದ ನೋಡಿದ್ರೆ ಅದೇ ಹಂಗಲ್ಲ ಕಾಣ್ತೀಯ ಗುರು. ಆ ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲಿಂದ ನಮ್ಮ ಸುದೀಪ್ ಅಣ್ಣ ಗಾಡಿ ಓಡಿಸ್ತದೆ, ನಾವು ಹಿಂದಕ್ಕೆ ಹೋಗಿ ರೆಸ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಹನ್ನೊಂದು ಗಂಟೆ ಗಾಡಿ ಎತ್ಕೊಂಡವರು, ಅಲ್ಗೂ ಒಂದು ಎರಡು ಅವರ್ ನಿಲ್ಸಿದ್ವಲ್ಲ, ಹಂಗಾಗಿ ಏನು ಅಷ್ಟೊಂದು ಟಯರ್ಡ್ ಆಗಿಲ್ಲ. ಅಣ್ಣ ಎಲ್ಲಿ ನಿದ್ದೆ ಬರುತ್ತೋ ಅಲ್ಲಿ ಎಬ್ರಿಸ್ ಕೊಟ್ಬಿಡು ದಯವಿಟ್ಟು, ಅದಕ್ಕೆ ಮೀರಿ ಗಾಡಿ ಓಡ್ಸೋಕ್ಕೆ ಹೋಗ್ಬೇಡ. ಎಲ್ಲೇ ನಿದ್ದೆ ಬರಲಿ, ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ಅಷ್ಟೇ ಒಂದು ಸೈಡ್ಗೆ ಹಾಕಿ ಮನಿಕ, ತಲೆ ಕೆಡ್ಸ್ಕೊಂಬೇಡ. ನಾನು ನಾನು ಓನರ್ ನಾನೇ ಹೇಳ್ತಾ ಇದ್ದೆ, ತಲೆನೇ ಕೆಡ್ಸ್ಕೊಂಬೇಡ. ಹಾಂ ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ನಾನ್ ಸ್ಟಾಪ್ ಹೊಡಿಬೇಕು, ಇನ್ನು ಇಪ್ಪತ್ನಾಲ್ಕು ಅವರ್ ಒಳಗೆ ರೀಚ್ ಮಾಡಬೇಕು, ಸಾವಿರದ ನೂರು ಕಿಲೋಮೀಟ್ರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕರೆಕ್ಟಾಗಿ ಇವಾಗ ಟೈಮು ಮೂರುವರೆ. ನಮ್ಮ ಸಂದೀಪ್ ಬ್ರೋಗೆ ಸ್ವಲ್ಪ ನಿದ್ದೆ ಬಂದ ನಂಗಾಗಿ ಎಬ್ರಿಸಿದ್ರು ಮೂರುವರೆಗೆ. ಇವಾಗ ಗಾಡಿ ಎತ್ಕೊಳ್ಳೋಣ ಇಲ್ಲಿಂದ, ನಾನ್ ಸ್ಟಾಪ್ ಹೊಡಿಯೋಣ. ಇನ್ನು ಸಾಗರ್ ಕೂಡ ರೀಚ್ ಆಗಿಲ್ಲ, ಹೋಗಬೇಕು ನಿಧಾನಕ್ಕೆ ಹೋಗೋಣ, ಏನು ಅರ್ಜೆಂಟ್ ಏನಿಲ್ಲ. ನಾಳೆ ನೈಟು ಎಂಟೊಂಬತ್ತು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ ಆರಾಮಾಗಿ. ನಾನ್ ಸ್ಟಾಪ್ ಹೊಡಿತಾನೆ ಇದ್ದೀವಿ, ಬಟ್ ರೋಡ್ ಸರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಹೆಂಗಿತ್ತಣ್ಣ ರೋಡು?
ಫುಲ್ಲು ಗುಂಡಿ ರೋಡು.
ಮೈಕೈ ಎಲ್ಲ ನೋವಾಗ್ಬಿಡುತ್ತಲ್ಲ ಈ ರೋಡಾಗ ಓಡ್ಸೋಕ್ಕೆ.
ಅಯ್ಯೋ, ಸೊಂಟ ಎಲ್ಲ ನಮ್ಮ ಬಿಡ್ತಾ, ಅದಕ್ಕೆ ಎಬ್ಬಿಸಿತ್ ನಿನ್ನ.
ನಾನು ಮಲಗ್ದಂಗೆ ಹೆಂಗಾಗಿರ್ಬೇಕು ಹೇಳು. ಸಖತ್ತು ರೋಡ್ ಸರಿ ಇಲ್ಲ ಇದು, ಏನು ಮಾಡೋಕ್ಕಾಗಲ್ಲ. ಒಂದು ಮನೆ ಇಲ್ಲಿಂದ ನಿಧಾನಕ್ಕೆ ಹೋಗೋಣ. ಗಾಡಿಗಳು ಇರ್ತವೆ ಹಿಂದೆ ಮುಂದೆ ಹಿಂದೆ ಮುಂದೆ, ಏನು ಟೆನ್ಷನ್ ಇಲ್ಲ. ಈ ರೋಡಲ್ಲಿ ಏನು ಕಳ್ತಾನ ಗಿಳ್ತಾನ ಮೊದ್ಲಾಗೋದು, ಇವಾಗ ಏನು ಕಮ್ಮಿ ಆಗ್ಬಿಟ್ಟೈತಲ್ಲ ಫುಲ್ಲು.
ಆಗಲ್ಲ.
Sports performances ಏನ್ ಟ್ರೈನಿಂಗ್ ಗುರು.
ಆ, ಕೋಚಾರ್ಯ, ನಿಮ್ ಪ್ಯಾರೆಂಟ್ಸ್ ಬಂದಿದ್ದಾರೆ. ಅಮ್ಮ.
ನಮ್ಮಮ್ಮನ್ನ.
ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಡು ಹೆಚ್ಚು ಕಡಿಮೆ ಎರಡು ಮೂರುವರೆ ನಾಲ್ಕೂವರೆ ಐದುವರೆ ಎರಡು ಅವರ್ ಗಾಡಿ ಓಡಿಸಿದ್ದಾಯಿತು. ಜೋ ಮೂವಿ ನೋಡ್ಕೊಂತ ಓಡಿಸ್ತಾ ಇದ್ದೀನಿ. ಸ್ವಲ್ಪ ಹೆವಿ ನಿದ್ದೆ ಬರೋದ್ರಿಂದ ಮೂವಿಯಾಗಿ ಬಿಟ್ಬಿಟ್ರೆ ನಿದ್ದೆ ಬರೋಲ್ಲ. ನಾನು ಅಷ್ಟೇ ಯಾವಾಗನ ಹೆವಿ ನಿದ್ದೆ ಬಂದಾಗ ಗಾಡಿ ಓಡಿಸ್ಲೇಬೇಕು ಅಂದರೆ ಒಂದು ಮೂವಿ ಆಗಿ ಬಿಟ್ಬಿಟ್ರೆ ಆರಾಮಾಗಿ ಓಡಿಸ್ಬೋದು. ಅವನು ಒಳ್ಳೊಳ್ಳೆ ಮೂವೀಸ್ ಇದ್ದಾವೆ, ಸೆಲೆಕ್ಟೆಡ್ ಅವು ಮಾತ್ರ ಹಾಕ್ತೀವಿ. ಸದ್ಯಕ್ಕೆ ಜೋ ನೋಡ್ತಾ ಇದೆ. ಇವಾಗ ಇಲ್ಲೇ ಒಂದು ಟೀ ಶಾಪ್ ಐತೆ, ಹೋಗಿ ಟೀ ಕುಡ್ಕೊಂಬರೋಣ. ಸ್ವಲ್ಪ ಐದುವರೆ ಫ್ರೆಶ್ ಆಗಬೇಕು, ಇಲ್ಲಾಂದರೆ ಈ ಟೈಮಲ್ಲಿ ನಿದ್ದೆ ಜಾಸ್ತಿ, ಹಂಗಾಗಿ ನಿದ್ದೆಗಳೇ ಸರಿಯಾಗಿ ಆಗಿಲ್ಲ ಇವತ್ತು. ಬರೀ ಎರಡು ಮೂರು ಅವರ್ ಮಲಗಿರೋದಷ್ಟೇ. ಬನ್ನಿ ಟೀ ಕುಡ್ಕೊಂಬರೋಣ ಹಿಂದೆ ಹೋಗಿ. ಆಲ್ರೆಡಿ ಬೆಳಕರಿತಾ ಐತೆ ಐದುವರೆ ಅಂದರೆ. ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಟೀ ತೊಗೊಂಬಂದೆ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಸಿದ್ದೀವಿ. ಎಳ್ನೀರಂತೂ ಸಿಕ್ಕಾಪಟ್ಟೆ ಹಿಂದಕ್ಕೆ ಬಂದ್ಬಿಟ್ಟೈತೆ. ಅಲ್ಲಿ ಸೆಂಟ್ರು ಒಂಥರ ತೊಗ್ಗಾಗ್ಬಿಟ್ಟೈತೆ, ಎಲ್ಲ ಡೋರ್ ಮೇಲೆ ಇದಾವೆ ನೋಡಿ. ಅಲ್ಲೋಗಿ ಹಗ್ಗ ಬಿದ್ದ ತಕ್ಷಣ ಅರ್ಧ ಗಾಡಿನೇ ಖಾಲಿಯಾಗಿ ಹೋಗುತ್ತೆ. ಒಂದ್ಸಾರಿ ಈರುಳ್ಳಿ ಬಂದಿತ್ತಲ್ಲ, ಆ ಥರ ಬಂದಿದೆ ನೋಡಿ ಫುಲ್ಲು. ಯಾವ ಥರ ಬಂದಿದೆ ಅಂತ. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಓಕೆ, ಮಾರ್ನಿಂಗ್ ಫೈವ್ ತರ್ಟಿ ಆವಾಗಲೇ, ಹಂಗಾಗಿ ಈ ವಿಡಿಯೋ ಕೂಡ ಇಲ್ಲಿಗೆ ಮುಗ್ಸೋಣ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ಏನಾಯಿತು ಅಂತ ನೋಡೋಣಂತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.